ರೇವಣ್ಣ ಜೈಲಿನಿಂದ ಹೊರಗಡೆ ಬಂದಿದ್ದೇ ಬಂದಿದ್ದು ದೇವಾಲಯಗಳನ್ನು ಸುತ್ತನೇ ಇದ್ದಾರೆ, ಹಲದೇವರಿಗೆ ಹರಕೆ ಹೊಡಿತಾನೇ ಇದ್ದಾರೆ. ಇವತ್ತು ಕೂಡ ರೇವಣ್ಣ ಅವರ ದೇವಸ್ಥಾನದ ಭೇಟಿ ಮುಂದುವರಿತಾ ಇದೆ. ಪೂಜೆ ಪುನಸ್ಕಾರಗಳಲ್ಲಿ ರೇವಣ್ಣ ನಿರತರಾಗಿದ್ದಾರೆ. ಜೈಲು ಬಿಡುಗಡೆ ಆದ ನಂತರ ಅಲ್ಲಿಂದ ದೇವಸ್ಥಾನಗಳನ್ನು ಸುತ್ತನೇ ಇದ್ದಾರೆ. ಬೆಳಂಬೆಳಗ್ಗೆ ಜಯನಗರದ ಗಣೇಶನ ದೇವಾಲಯಕ್ಕೆ ಹೋಗಿದ್ರು. ಬೆಂಗಳೂರಿನ ಜಯನಗರದಲ್ಲಿರುವಂಥ ಗಣೇಶ ಟೆಂಪಲ್ ವಿಘ್ನ ವಿನಾಯಕನಿಗೆ ರೇವಣ್ಣ ಮೊರೆ ಇಟ್ಟರು. ಇವತ್ತು ಕೂಡ ರೇವಣ್ಣ ದೇವಸ್ಥಾನ ಭೇಟಿ ಮುಂದುವರಿತಾ ಇದೆ. ರೇವಣ್ಣ ಎಲ್ಲಿ ಹೋದ್ರಲ್ಲಿ ಪತ್ರಕರ್ತರು ಕೂಡ ಬೆನ್ನು ಹತ್ತಿರ್ತಾರೆ. ಒಂದು ಲೆಕ್ಕದಲ್ಲಿ ರೇವಣ್ಣವ್ರಿಗೆ ಇರುಸು ಮುರುಸು, ಯಾವ ದೇವಸ್ಥಾನಕ್ಕೆ ಹೋದರೂ ಕೂಡ ಪತ್ರಕರ್ತರು ಇದ್ದೇ ಇರ್ತಾರೆ, ಪ್ರಶ್ನೆ ಕೇಳ್ತಾ ಕೇಳೇ ಕೇಳ್ತಿರ್ತಾರೆ. ನಾವು ನೋಡ್ತಾ ಇದ್ದೀವಿ ಜಯನಗರದಲ್ಲಿರುವಂಥ ಗಣೇಶನ ದೇವಸ್ಥಾನ. ಮೊದಲಿಂದಲೂ ಕೂಡ ದೇವೇಗೌಡರ ಕುಟುಂಬ ಈ ದೇವಸ್ಥಾನಕ್ಕೆ ನಡ್ಕೊಳ್ಳುತ್ತೆ. ಸೊ ಇವತ್ತು ಬೆಳ ಬೆಳಗ್ಗೆನೇ ಪೂಜೆಗೆ ಬಂದಿದ್ದಾರೆ ರೇವಣ್ಣ.
ಚನ್ನಕೇಶವ ಸೀಸನಲ್ ಫ್ರೂಟ್ ಫಾರ್ಮಿಂಗ್ ಮಾಡಿ ಮುನ್ನೂರ ಅರವತ್ತೈದು ದಿನವೂ ಆದಾಯ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ನಾವು ನೋಡ್ತಾ ಇದ್ದೀವಿ ಜಯನಗರದ ದೇವಸ್ಥಾನದಲ್ಲಿ ರೇವಣ್ಣ ಪೂಜೆ ಸಲ್ಲಿಸ್ತಿರುವಂಥ ದೃಶ್ಯಗಳು.
ಸೈಡ್ ಸೈಡ್ ಬನ್ನಿ.
ಅಲ್ಲಿಂದ ರೇವಣ್ಣ ಬಂದಿದ್ದು ಗವಿಗಂಗಾಧರೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ. ಗವಿಗಂಗಾಧರೇಶ್ವರ ಸ್ವಾಮಿ ದೇವಸ್ಥಾನ ಐತಿಹಾಸಿಕ ಹಿನ್ನೆಲೆ ಹಿನ್ನೆಲೆಯುಳ್ಳಂಥ ದೇವಸ್ಥಾನ, ಪೌರಾಣಿಕ ಹಿನ್ನೆಲೆ ಇರುವಂಥ ದೇವಸ್ಥಾನ. ಶ್ರೀ ಗವಿಗಂಗಾಧರೇಶ್ವರನಿಗೆ ರೇವಣ್ಣ ಪೂಜೆ ಸಲ್ಲಿಸಿದರು. ಗವಿಗಂಗಾಧರನಿಗೆ ವಿಶೇಷ ಪೂಜೆ ಪುನಸ್ಕಾರ. ದೇವೇಗೌಡರು ಕೂಡ ಇಲ್ಲಿ ಭೇಟಿ ಕೊಡ್ತಾನೆ ಇರ್ತಾರೆ. ಕೆಲವೊಂದು ಸಂದರ್ಭಗಳಲ್ಲಿ, ಸಂಕ್ರಾಂತಿ ಸಂದರ್ಭದಲ್ಲಿ, ಶಿವರಾತ್ರಿ ಸಂದರ್ಭದಲ್ಲಿ ದೇವೇಗೌಡರು ಬೆಳೆ ಬೆಳಗ್ಗೆನೆ ಬಂದು ಕೂತ್ಕೊಂಡ್ಬಿಡ್ತಾರೆ ಈ ದೇವಸ್ಥಾನದಲ್ಲಿ. ಸೊ ಹೇಳಿ ಕೇಳಿ ಗವಿಯ ಒಳಗಡೆ ಇರುವಂಥ ದೇವಸ್ಥಾನ ನಿಮಗೆ ಗೊತ್ತಿದೆ. ಸಂಕ್ರಾಂತಿಯ ಸಂದರ್ಭದಲ್ಲಿ ಎಷ್ಟರ ಮಟ್ಟಿಗೆ ಇಲ್ಲಿ ಪವಾಡಗಳಾಗುತ್ತೆ ಅಂದರೆ ಸೂರ್ಯ ರಶ್ಮಿ ಬಂದು ಚುಂಬಿಸೋದನ್ನು ಕೂಡ ನಾವು ನೋಡ್ತೀವಿ. ಸೊ ಅಂತ ಗವಿಗಂಗಾಧರೇಶ್ವರ ಸ್ವಾಮಿ ದೇವಸ್ಥಾನ, ಆ ದೇವಸ್ಥಾನದ ಒಳಗಡೆ ಹೋಗ್ತಿರುವಂಥ ರೇವಣ್ಣವ್ರನ್ನ ನೋಡ್ತಾ ಇದ್ವಿ ನಾವು. ಅಲ್ಲಿ ಹೋಗಿ ಗವಿಗಂಗಾಧರನಿಗೆ ವಿಶೇಷ ಪೂಜೆಯನ್ನು ಸಲ್ಲಿಸಿದ್ದಾರೆ. ಬಸವನಗುಡಿಯ ಗವಿಪುರಂನಲ್ಲಿರುವಂಥ ಗವಿಗಂಗಾಧರೇಶ್ವರ ಸ್ವಾಮಿ ದೇಗುಲ. ಬೆಳಬೆಳಗ್ಗೆನೆ ಗಣೇಶ ದೇವಸ್ಥಾನ, ಗವಿಗಂಗಾಧರೇಶ್ವರ ದೇವಸ್ಥಾನ.
ಹಲದೇವರಿಗೆ ಹರಕೆ ಹೊಡಿತಾ ಇದ್ದಾರೆ. ಏನು ಎತ್ತ ಅಂತ ಬಂದಿರುವಂಥ ಸಂಕಷ್ಟ ಒಂದಾ ಎರಡಾ? ನಲವತ್ತು ವರ್ಷದ ರಾಜಕೀಯ ಜೀವನದಲ್ಲಿ ನಾನು ಇಂಥದನ್ನು ನೋಡಲೇ ಇಲ್ಲ ಅಂತಂತಂದರು. ಜೈಲಿಂದ ಹೊರಗಡೆ ಬಂದಾದ್ಮೇಲೆ ಕಣ್ಣೀರು ಹಾಕಿದ್ರು. ಯಾಕಂದರೆ ಯಾರ ಯಾರೋ ಮಾಡಿದ ತಪ್ಪು ಇನ್ಯಾರಿಗೋ ಶಿಕ್ಷೆ. ನೋಡಿ, ಮಗ ಮಾಡಿದ ತಪ್ಪಿಗೆ ಅಪ್ಪ ಕೂಡ ಶಿಕ್ಷೆ ಅನುಭವಿಸ್ತಾ ಇದ್ದಾರೆ. ನನಗೆ ಈ ಬಹಳಷ್ಟು ಸಂದರ್ಭಗಳಲ್ಲಿ ನಾನು ಹೇಳ್ತಾ ಇರ್ತೀನಿ, ಅದು ದೇವೇಗೌಡರ ಮೇಲಿನ ವಿಶೇಷವಾದ ಗೌರವ ಪ್ರೀತಿ ಅಂತಲ್ಲ, ಒಂದು ನಾವು ನೀವು ಯೋಚನೆ ಮಾಡಿದಂಥ ಸಂದರ್ಭದಲ್ಲೂ ಕೂಡ ಈಗ ಈಗ ಮಗ ತಪ್ಪು ಮಾಡ್ದ, ಅಪ್ಪ ಅಪ್ಪ ಅನುಭವಿಸ್ತಾ ಇದ್ದಾನೆ ಸರಿ, ಆದರೆ ನೋಡಿ ಎಂಥ ಇದು ಅಂತಂದರೆ ಈ ಮಗನಿಗೆ ಈ ರೀತಿ ಆಯಿತು, ಮೊಮ್ಮಗನಿಗೆ ಆಯಿತು ಅಂತ ಹಿರಿಯ ಜೀವ ಒಂದು ಒದ್ದಾಡ್ತಾ ಇದೆ. ಎಂದಾದರೂ ನಾವು ನೀವು ದೇವೇಗೌಡರನ್ನ ಈ ಥರ ನೋಡಿದ್ವಾ? ಗಡ್ಡ ಪಡ್ಡ ಬಿಟ್ಕೊಂಡು ದೇವೇಗೌಡರು ಹಂಗೆ ಕುತ್ಕೊಂಡಿರೋದನ್ನ ನೋಡೇ ಇಲ್ಲ. ಇಂಥ ಇಳಿವಯಸ್ಸಲ್ಲಿ ಬದುಕಿನ ಮುಸ್ಸಂಜೆಯಲ್ಲಿರುವಂಥ ದೇವೇಗೌಡರು ಎಷ್ಟು ಒದ್ದಾಡ್ತಾ ಇದ್ದಾರೆ ನೋಡಿ. ನನಗೆ ಒಂದು ಕಥೆ ನೆನಪಾಗುತ್ತೆ. ಅದರಲ್ಲಿ ಕಥಾನಾಯಕಿ ಕ್ಯಾ ಕ್ಯಾನ್ಸರ್ನಿಂದ ಬಳಲ್ತಾ ಇರ್ತಾಳೆ. ಮಕ್ಕಳು ಇಬ್ಬರೂ ಮಕ್ಕಳು ಆಕೆನ ದೂರ ಮಾಡಿಬಿಟ್ಟಿರ್ತಾರೆ. ಅವಾಗ ಯಾರೋ ಕೇಳ್ತಾರೆ ಏನು ಸಮಾಚಾರ ಅಂತ. ಹಾಗೆ ಆವಾಗ ಆಕೆ ಹೇಳುವಂಥ ಮಾತು, ನನ್ನ ಕೊಲ್ತಾ ಇರುವಂಥದ್ದು ಕ್ಯಾನ್ಸರ್ ಅಲ್ಲ, ನಿಜಕ್ಕೂ ನನ್ನ ಕೊಲ್ತಿರುವಂಥವ್ರು ನನ್ನ ಮಕ್ಕಳು ಅಂತ. ನೋಡಿ, ಅಂದರೆ ದೇವೇಗೌಡರ ಇವತ್ತಿನ ಸ್ಥಿತಿಗೆ ಎಷ್ಟೋ ಹೋರಾಟಗಳನ್ನು ಮಾಡಿರುವಂಥವ್ರು, ಎಷ್ಟೋ ನೋವನ್ನು ಅನುಭವಿಸಿರುವಂಥವ್ರು, ಅದು ಯಾವುದು ಲೆಕ್ಕಕ್ಕಿಲ್ಲ. ಯಾಕಂದರೆ ಅವ್ರದ್ದು ಪುಟದ ಹೇಳುವಂಥ ವ್ಯಕ್ತಿತ್ವ. ಆದರೆ ಈ ರೀತಿ ಆರೋಪ ಪ್ರತ್ಯಾರೋಪಗಳು ಬಂದುಬಿಟ್ರೆ ಹೆಂಗೆ ಕಥೆ? ಹಿರಿಯ ಜೀವಗಳು ಮನೆಯಲ್ಲಿ ದೇವೇಗೌಡರು, ದೇವೇಗೌಡರ ಹೆಂಡತಿ ಒದ್ದಾಡ್ತಾ ಇದ್ದಾರೆ.